ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಫ್ಲಾಟ್ ನೋಡೋಕೆ ಅಂತ ಪೂಜಾ ಲವರು ಸೂರ್ಯನ ಪೂಜಾ ಮೀನನ ಕರೆದಿರ್ತಾರೆ. ಇಬ್ಬರೂ ಪರಿಚಯ ಮಾಡಿಸ್ಬೇಕು ಅಂತ ಸೂರ್ಯ ಮೀನನ ಕರೀತಾರೆ. ಮೊದಲು ಸೂರ್ಯ ಪೂಜಾನ ನೋಡಿ ನೀನಾ ಅಂತಾನೆ. ಮೀನಾ ಸೂರ್ಯನ ಫ್ರೆಂಡ ನೋಡಿ ನೀವಾ ಅಂತಾಳೆ. ಏ ಇವ್ರನ್ನೇನು ಲವ್ ಮಾಡ್ತಿರೋದು ಅಂತಾನೆ ಸೂರ್ಯ. ಪೂಜಾ ಇವ್ರನ್ನೇನ ಲವ್ ಮಾಡ್ತಿರೋದು ಅಂತಾಳೆ ಮೀನಾ. ಇಬ್ಬರು ಹೌದು ಅಂತ ಹೇಳಿ ಒಂದು ಕಡೆಗೆ ಹೋಗಿ ನಿಂತ್ಕೊಂಡು ಮಾತಾಡೋಕೆ ಶುರು ಮಾಡ್ತಾರೆ. ಮೀನಾ ಸಿಸ್ಟರ್ ನಿನಗೆ ಚೆನ್ನಾಗಿ ಗೊತ್ತಾ ಅಂತಾನೆ. ಹೌದು, ಅವರೇ ನಂಗೆ ಐಡಿಯಾ ಕೊಟ್ಟಿದ್ದು ಅಂತಾಳೆ ಪೂಜಾ. ಸೂರ್ಯ ಅವರು ನಿಮಗೆ ಗೊತ್ತು ಅನ್ನುವಾಗ ಅವರೇ ನನಗೆ ಐಡಿಯಾ ಕೊಡ್ತಿರೋದು ಅಂತಾನೆ. ಇವರು ಸರಿ ಇಲ್ಲ ಅಂತ ಸೂರ್ಯ ಹೇಳುವಾಗ ಪೂಜಾ ತುಂಬ ಒಳ್ಳೆ ಹುಡುಗಿ, ಯಾಕಾಗಂತಿದ್ದೀರಾ ಅಂತಾಳೆ ಮೀನಾ. ಆ ಪಾರ್ಲರ್ ಅಮ್ಮನ ಜೊತೆ ಸೇರಿ ಎಲ್ಲರನ್ನೂ ಯಾಮಾರಿಸ್ತಿರೋದು ಇವ್ರೂ ಅಂತಾನೆ ಸೂರ್ಯ. ರೋಹಿಣಿಯವರು ಹಾಗೆ ಮಾಡಿದ್ಕೆ ಪೂಜಾನ ಯಾಕೆ ಅನುಮಾನಿಸ್ತಿದ್ದೀರಾ? ಪೂಜಾ ಒಳ್ಳೆ ಹುಡುಗಿನೇ ಅಂತಾಳೆ. ಫೋನ್ ಕಾಣದಿರೋದಕ್ಕೆ ಇವರು ಕಾರಣನೇ ಅಂತಾನೆ ಸೂರ್ಯ. ಪೂಜಾ ಏನಿದು ಅಣ್ಣ ಈ ಥರ ಮಾತಾಡ್ತಿದ್ದಾರೆ ಅಂತಾನೆ ಪೂಜಾ ಲವರ್. ಅದು ಬಂದು ಅಂತ ಪೂಜಾ ಹೇಳುವಾಗ ಮೀನಾ ಹೇಳ್ತಾಳೆ, ಪೂಜಾ ಒಳ್ಳೆ ಹುಡುಗಿನೇ, ಇವ್ರೇನು ಸರಿಯಾಗಿದ್ದಾರಾ ಅಂತ ಕೇಳ್ತಾಳೆ. ಅವನಿಗೇನಾಗಿದೆ ಅಂತಾನೆ ಸೂರ್ಯ. ನನ್ನನ್ನು ಫಾಲೋ ಮಾಡ್ಕೊಂಡು ಬಂದು ಮನೆಗೆ ಬಂದು ಮದುವೆ ಮಾಡ್ಕೊಡಿ ಅಂತ ಕೇಳಲಿಲ್ವಾ ಅಂತಾಳೆ ಮೀನಾ. ನಾನು ಹೇಳ್ತಿರ್ಲಿಲ್ವಾ ಪೂಜಾ, ಅದು ಇವರೇನೆ ಅಂತಾಳೆ. ಏನಿದು ಅಂತ ಪೂಜಾ ಕೇಳ್ತಾಳೆ. ಅದು ಬಂದು ಅಂತ ಅವನು ಹೇಳ್ಬೇಕಾದ್ರೆ ಸೂರ್ಯ ಇವಳಿಗೆ ಮದುವೆ ಆಗಿದೆ ಅಂತ ಅವನಿಗೆ ಗೊತ್ತಿರಲಿಲ್ಲ. ಅವನು ಒಳ್ಳೆ ಹುಡುಗನೇ ಅಂತಾನೆ ಸೂರ್ಯ. ಅದೇ ರೀತಿನೇ ಪೂಜಾನೂ ಒಳ್ಳೆ ಹುಡುಗಿನೇ ಅಂತಾಳೆ ಮೀನಾ. ಅಯ್ಯೋ ಇರಿ ಇರಿ, ನಮ್ಮಿಬ್ರ ವಿಷಯಕ್ಕೆ ನೀವ್ಯಾಕೆ ಜಗಳ ಆಡ್ತಿದ್ದೀರಾ? ಇನ್ನ ಇವರು ಒಳ್ಳೆ ಹುಡುಗನೇ ಅಂತಾಳೆ ಪೂಜಾ. ಪೂಜಾ ಲವರು ಹಣೆಯ ಇವರು ಒಳ್ಳೆ ಹುಡುಗಿನೇ ಅಂತಾನೆ. ಹಂಗೆ ಸುತ್ತಿ ಹಿಂಗೆ ಸುತ್ತಿ ನೀವಿಬ್ಬರೇ ಐಡಿಯಾ ಕೊಟ್ಟಿದ್ದೀರಾ ನಮಗೆ ಲವ್ ಮಾಡೋಕೆ, ಇದನ್ನೇ ಅಲ್ವಾ ದೈವ ಅನುಗ್ರಹ ಅನ್ನೋದು ಅನ್ನೋವಾಗ ನೀವಿಬ್ಬರು ಲವ್ ಮಾಡಿ ದೇವ್ರನ್ನ ಯಾಕೆ ಮಧ್ಯದಲ್ಲಿ ತರ್ತೀರಾ ಅಂತಾನೆ ಸೂರ್ಯ. ದೇವರ ಆಶೀರ್ವಾದದಿಂದ ಅಲ್ವಣ ಇಷ್ಟೆಲ್ಲ ನಡೆಯೋದು ಅಂತಾನೆ ಪೂಜಾ ಲವರ್. ಅಯ್ಯೋ ರೀ, ಅವರಿಬ್ಬರು ಚೆನ್ನಾಗಿರ್ತಾರೆ ಬಿಡಿ ಅಂತಾಳೆ ಮೀನಾ. ಅವರಿಬ್ಬರೇ ಒಪ್ಪಿಗೆ ಕೊಟ್ಟ ಮೇಲೆ ನನಗೇನು, ಅವರಿಬ್ಬರು ಚೆನ್ನಾಗಿದ್ರೆ ಸಾಕು ಅಂತಾನೆ ಸೂರ್ಯ. ಏನಮ್ಮ ಸೌಂಡ್ ಪಾರ್ಟಿ, ನಮ್ಮ ಹುಡುಗ ಒಳ್ಳೆ ಹುಡುಗ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊ ಅಂತಿರ್ತಾನೆ ಸೂರ್ಯ. ನೀವಿಬ್ಬರೇ ಮುಂದೆ ನಿಂತು ನಮ್ಮ ಮದುವೆ ಮಾಡಿಸ್ಬೇಕು ಅಂತ ಪೂಜಾ ಮತ್ತು ಪೂಜಾ ಲವರ್ ಹೇಳ್ತಾರೆ. ಅಯ್ಯೋ ಮದುವೆ ಮಾಡಿಸೋದೇನಾ ನಮ್ಮ ಕೆಲಸ, ಅದೇನೋ ಹೇಳ್ತಾರಲ್ಲ ಮದುವೆ ಮಾಡಿಸೋಕೆ ಅಂತಾನೆ ಸೂರ್ಯ. ಮ್ಯಾಟ್ರಿಮೋನಿ ಅಂತಾನೆ ಪೂಜಾ ಲವರು. ಆ ಕೆಲಸನೂ ಶುರು ಮಾಡಿಬಿಡ್ಬೇಕು ಅಂತಾನೆ ಸೂರ್ಯ. ಮದುವೆ ಯಾವಾಗ ಅಂತ ಮೀನಾ ಕೇಳ್ತಾಳೆ. ಮನೆಗೆ ಗೃಹ ಪ್ರವೇಶ ಮುಗ್ದಿದ್ದ ತಕ್ಷಣವೇ ಮದುವೆ ಸಿಸ್ಟರ್ ಅಂತಾನೆ ಪೂಜಾ ಲವರ್. ಮದುವೆ ಆಗ್ತಿದ್ಯಾ, ಹೊಸ ಮನೆ ತೊಗೊಂಡಿದ್ಯಾ, ಪಾರ್ಟಿ ಯಾವಾಗ ಕೊಡ್ತೀಯಾ ಅಂತ ಸೂರ್ಯ ಕೇಳುವಾಗ ಮೀನಾ ಪಾರ್ಟಿ ಗೀಟಿ ಅಂತ ಇವ್ರಿಗೇನಾದ್ರು ಕೊಡ್ಸೋಕೆ ಹೋದರೆ ಪೂಜಾಗೆ ಹೇಳಿ ಮದುವೆ ಬಗ್ಗೆ ಯೋಚನೆ ಮಾಡಬಾರ್ದು, ಹಾಗೆ ಮಾಡಿಬಿಡ್ತೀನಿ ಅಂತಾಳೆ ಮೀನಾ. ಏನು ಮೀನಾ ಹೀಗೆ ಹೇಳ್ತಿದ್ದೀರಾ ಅಂತ ಪೂಜೆ ಹೇಳುವಾಗ ಹ್ಞೂ ಅಂತಾಳೆ ಮೀನಾ. ಹೌದೌದು ಅಂತಾಳೆ ಪೂಜಾ. ಅಣ್ಣ ನೀವೇನಾದರೂ ಕೇಳಿ, ಪಾರ್ಟಿ ಮಾತ್ರ ಕೇಳಬೇಡಿ ಅಂತ ಪೂಜಾ ಲವರು ಸೂರ್ಯನ ಹೇಳ್ಕೊಂಡು ಹೋಗ್ತಾನೆ. ಈ ಕಡೆ ರೋಹಿಣಿ ಐರನ್ ಮಾಡ್ತಾ ಇದ್ದೋ ಐರನ್ ಬಾಕ್ಸ್ನ ಹಾಗೆ ಇಟ್ಟು ಹೊಟ್ಟೋಗ್ಬಿಡ್ತಾಳೆ. ಮನೋಜ್ ತನ್ನ ಬಟ್ಟೆ ತೊಗೊಳಕ್ಕೆ ಬಂದಾಗ ಐರನ್ ಬಾಕ್ಸು ಸುಟ್ಬಿಡುತ್ತೆ. ಮನೋಜ್ ಜೋರಾಗಿ ಕೂಗಾಡ್ತಿರ್ತಾನೆ. ಅಯ್ಯೋ ಅಮ್ಮ ಅಮ್ಮ ಅಂತ ಕೂಗ್ತಿರ್ಬೇಕಾದ್ರೆ ಅಯ್ಯೋ ಮನೋಜ್ ಏನಾಯಿತು ನಿಮಗೆ ಅಂತ ರೋಹಿಣಿ ಓಡ್ಬರ್ತಾಳೆ. ಐರನ್ ಬಾಕ್ಸ್ ಸುಟ್ಬಿಡ್ತು, ಹಾಗೆ ನಾ ಇಟ್ಬಿಟ್ಟು ಹೋಗೋದು ಅಂತಾನೆ ಮನೋಜ್. ನಿಮ್ಮ ಶರ್ಟ್ ಒಣಗಾಕಿದ್ದೆ ತೊಗೊಂಡು ಬರೋಣ ಅಂತ ಹೋದೆ ಅಂತಾಳೆ ರೋಹಿಣಿ. ಐರನ್ ಬಾಕ್ಸ್ ಆನ್ ಮಾಡಿ ಇಟ್ಟಿದ್ದು ಯಾರು ಅಂತಾನೆ. ನಾನೇ ಇಟ್ಟಿದ್ದು ಅನ್ನೋವಾಗ ಬುದ್ಧಿ ಇಲ್ವಾ ನಿನಗೆ ಅಂತಾನೆ. ಮರ್ತೋಯ್ತು ಮನೋಜ್ ಅಂತಾಳೆ ರೋಹಿಣಿ.
ಐರನ್ ಬಾಕ್ಸ್ ಆನ್ ಮಾಡಿಟ್ಟು ಮರ್ತೋಯ್ತು ಅಂತಿದೆಯಲ್ಲ ಅಂತಾನೆ ಮನೋಜ. ಮನೋಜ್, ಅದು ಆಟೋಮೆಟಿಕ್ಕು, ಅದನ್ನ ಆನ್ ಮಾಡಿ ಆಫ್ ಮಾಡಬೇಕಾದ ಅಗತ್ಯ ಇಲ್ಲ. ಅದು ಆನ್ ಆಗಿದೆ ಅಂದಮೇಲೆ ಸುಡುತ್ತೆ ಅಂತ ಗೊತ್ತಿಲ್ವಾ ನಿಮಗೆ ಅಂತಾಳೆ ರೋಹಿಣಿ. ಅದು ಆನಲ್ಲಿರುತ್ತಾ ಆಫಲ್ಲಿರುತ್ತಾ ಅಂತ ನೋಡ್ಕೊಂಡು ಕೂತ್ಕೊಳ್ಳ, ನನಗೆ ಟೈಮ್ ಆಗಲ್ವಾ ಅಂತಾನೆ ಮನೋಜ. ನನಗೆ ಟೈಮ್ ಆಗಲ್ವಾ, ನಾನು ಪಾರ್ಲರ್ಗೆಲ್ಲ ಹೋಗಬೇಕು, ಅಷ್ಟರಲ್ಲಿ ನಿಮ್ಮ ಶರ್ಟ್ನ ಐರನ್ ಮಾಡೋಣ ಅಂತ ತೊಗೊಂಡಿದ್ದೆ, ನೀವಾಗ ನೀವೇ ಕೈ ಸುಟ್ಕೊಂಡ್ರೆ ನಾನೇನು ಮಾಡಲಿ ಅಂತಾಳೆ. ಆನ್ ಮಾಡಿದ ಮೇಲೆ ಆಫ್ ಮಾಡಿಬಿಟ್ಟು ಹೋಗಬೇಕಾಗಿತ್ತು, ಅಯ್ಯೋ ನನ್ನ ಕೈ ಉರಿತಾ ಇದೆ ಅಂತಾನೆ ಮನೋಜ. ನೋಡ್ಕೊಂಡು ಶರ್ಟ್ ತೊಗೋಬೇಕಾಗಿತ್ತು ಅಂತಾಳೆ ರೋಹಿಣಿ. ಓವರಾಗೆಲ್ಲ ಮಾತಾಡಬೇಡ ಅಂತಾನೆ ಮನೋಜ. ಇದನ್ನೆಲ್ಲ ಶಾಂತಿ ಕೇಳಿಸ್ಕೊಂಡು ಇದೇ ಸರಿಯಾದ ಸಮಯ ಅಂತ ಶಾಂತಿ ಒಳಗೆ ಬಂದು ಏನಾಯಿತು ಮನೋಜ್, ಏನಾಯಿತು ಅಂತಾಳೆ. ನೋಡಮ್ಮ, ಐರನ್ ಬಾಕ್ಸ್ ಆನ್ ಮಾಡಿಟ್ಟೋಗಿದ್ದಾಳೆ, ನನ್ನ ಕೈ ಸುಡ್ತು ಅಂತಾನೆ ಮನೋಜ. ಆಗ ಶಾಂತಿ ರೋಹಿಣಿನ, ಏನೇ ಐರನ್ ಬಾಕ್ಸ್ ಆನ್ ಮಾಡಿ ಇಟ್ಟು ನನ್ನ ಮಗನ ಕೈ ಸುಟ್ಬಿಟ್ಟಿಯಲ್ಲೇ ಅಂತಾಳೆ. ಆಗಲ್ಲ ಆಂಟಿ, ಐರನ್ ಬಾಕ್ಸ್ ಆನ್ ಮಾಡಿಟ್ಟಿರೋದು ಮರ್ತೋಯ್ತು ಅಂತಾಳೆ ರೋಹಿಣಿ. ಇನ್ನೇನೇ ನೆನಪಿರುತ್ತೆ ನಿನಗೆ, ನಾನು ಏನೇನು ಅಂದ್ಕೊಂಡಿದ್ದೋ ಅದನ್ನೆಲ್ಲ ಈಗಾಗಲೇ ಬದಲಾಯಿಸಾಯಿತು, ಇದೊಂದು ಸಣ್ಣ ಕೆಲಸ, ಅದನ್ನು ಸರಿಯಾಗಿ ಮಾಡೋಕ್ಕೆ ಬರಲ್ವಾ ಅಂತಾಳೆ ಶಾಂತಿ. ಐರನ್ ಬಾಕ್ಸ್ ಆಫ್ ಮಾಡಿ ಸೈಡ್ ಇಟ್ಟು ಹೋಗ್ಬೇಕು ಅಂತ ಗೊತ್ತಾಗಲ್ವಾ ನಿನಗೆ, ಸ್ವಲ್ಪನೂ ಬುದ್ಧಿ ಇಲ್ವಾ ಅಂತಾಳೆ ಶಾಂತಿ. ಮನೋಜ್ ಕೈ ತೋರಿಸು ಅಂತ ಹೇಳಿ ಮನೋಜ್ ಕೈ ನೋಡಿ ಇಷ್ಟೊಂದೆಲ್ಲ ಸುಟ್ಟೋಗಿದೆಯಲ್ಲ ಮನೋಜ್, ಏಯ್ ಬೇಕು ಅಂತಲೇ ಈ ಥರ ಎಲ್ಲ ಮಾಡ್ತಿದ್ದೀಯೇನೆ ಅಂತಾಳೆ ಶಾಂತಿ. ಹಾಗಲ್ಲ ಅತ್ತೆ, ಗೊತ್ತಿಲ್ಲದೇನೆ ಆಗೋಯ್ತು ಅಂತಾಳೆ ರೋಹಿಣಿ. ಸಾಕು ನಿಲ್ಸೆ, ಏನು ತಿಳಿದಿರೋ ನನ್ನ ಮಗನಿಗೆ ನಿನ್ನನ್ನು ಗಂಟಾಕಿ ಅವನ ಜೀವನನ ನಾನೇ ಹಾಳು ಮಾಡಿಬಿಟ್ಟೆ. ಮೊದಲು ನನ್ನನ್ನು ಏಮಾರಿಸಿ ನನ್ನ ಮಗನ ಮದುವೆ ಆದೆ, ಈಗ ಸ್ವಲ್ಪ ಸ್ವಲ್ಪ ಅವನನ್ನು ಕೊಂದ್ಬಿಡೋಣ ಅಂತ ಅಂದ್ಕೊಂಡಿದ್ಯಾ? ಆಗ ಮನೋಜ್ ಬಂದು, ಅಮ್ಮ ಹೋಗ್ಲಿ ಬಿಡಮ್ಮ, ಚೆನ್ನಾಗಿ ಬೈದಿದೆ ತಾನೇ, ಹೋಗ್ಲಿ ಬಿಡು ಅಂತಾನೆ. ಇಲ್ಲ ಕಣೋ, ಅವಳಿಗೆ ಸ್ವಲ್ಪನೂ ಜವಾಬ್ದಾರಿ ಇಲ್ಲ ಅನ್ನೋವಾಗ ಸಾಕು ಬಿಡಮ್ಮ, ಮೊದಲು ರೂಮಿಂದ ಆಚೆ ಹೋಗು ಅಂತಾನೆ ಮನೋಜ. ಅವಶ್ಯಕತೆ ಇಲ್ಲದೇ ಇರೋದ್ನಲ್ಲೇ ಯಾಕಮ್ಮ ಮಾತಾಡ್ತೀಯ ಅಂತಾನೆ ಮನೋಜ. ಹಂಗಂದಿದ್ದೆ ತಡ ಶಾಂತಿ ತನ್ನ ಡ್ರಾಮನ ಶುರು ಮಾಡ್ಕೋತಾಳೆ. ಏ ಏನೋ ಹೇಳ್ತಿದೀಯಾ, ನನ್ನನ್ನೇ ರೂಮ್ ಬಿಟ್ಟು ಹೋಗು ಅಂತಿದೀಯಾ? ಅಮ್ಮ ಸುಮ್ಮನೆ ಏನೇನೋ ಮಾತಾಡ್ಬಿಡ, ನನಗೆ ಟೈಮ್ ಆಯಿತು ಹೋಗಮ್ಮ ಅಂತಾನೆ ಮನೋಜ. ನನ್ನನ್ನು ಮನೇನೂ ಬಿಟ್ಟೋಗ್ಬಿಡು ಅಂತ ಹೇಳ್ತೀಯಾ ಅಂತಾಳೆ ಶಾಂತಿ. ಅಮ್ಮ ನಾನೊಂದು ಮಾತಾಡಿದ್ರೆ ನೀನೊಂದು ಅನ್ಕೋತಿದೀಯಾ, ನನಗೆ ಶೋರೂಮ್ಗೆ ಹೋಗೋಕ್ಕೆ ಟೈಮ್ ಆಗ್ತಿದೆ, ಹೋಗಮ್ಮ ನೀನು ಅಂತಾನೆ ಮನೋಜ. ಹೋಗ್ತಿದ್ದೀನೋ ಹೋಗ್ತಿದ್ದೀನಿ, ನನ್ನನ್ನೇ ರೂಮ್ ಬಿಟ್ಟು ಹೋಗು ಅಂತಿದೀಯಲ್ವಾ, ಸಂತೋಷ ಆಯಿತು ಅಂತ ರೂಮ್ ಬಿಟ್ಟು ಹೊರಗೆ ಬಂದು ಶಾಂತಿ ಅಳ್ತಾ ಕುಳ್ತಿರ್ತಾಳೆ. ಶಾಂತಿ ಅಳೋದನ್ನ ಮೀನಾ ನೋಡಿ ಏನಿದು ಅತ್ತೆ ಅಳ್ತಿದ್ದಾರಲ್ಲ ಅಂತಾಳೆ. ಅಷ್ಟರಲ್ಲಿ ಸೂರ್ಯ ಮೀನಾ ಕಾಫಿ ಕೊಡು ಅಂತಾನೆ. ರೀ ಜೋರಾಗಿ ಮಾತಾಡ್ಬೇಡಿ, ಅತ್ತೆ ಅಳ್ತಿದ್ದಾರೆ ನೋಡಿ ಅಂತಾಳೆ. ಯಾವತ್ತೆ ಅಂತಾನೆ ಸೂರ್ಯ. ನಿಮ್ಮಮ್ಮ ಅಂತಾಳೆ. ಏನು ಸಕ್ಕರೆನಾ ಮೀನಾ, ಅವ್ರೇನು ಅಳಲ್ಲ ಅಂತಾನೆ ಸೂರ್ಯ. ಏ ಮೆತ್ತಗೆ ಮಾತಾಡ್ರಿ, ಅಲ್ಲಿ ನೋಡಿ ಅಳ್ತಿದ್ದಾರೆ ಅಂತ ತೋರಿಸ್ತಾಳೆ ಮೀನಾ. ಹೌದು ಮೀನಾ ಅಳ್ತಿದ್ದಾರೆ, ಏನು ಕಳ್ತಿದ್ದಾರೆ ಅಂತಾನೆ ಸೂರ್ಯ. ನನಗೂ ಗೊತ್ತಿಲ್ಲ ರೀ, ನಿಮ್ಮ ಅಣ್ಣನ ರೂಮಿಂದ ಹೊರಗಡೆ ಬಂದು ಅಳ್ತಿದ್ದಾರೆ ಅಂತಾಳೆ. ಏನು ಕಳ್ತಿರ್ಬೋದು ಅಂತಾನೆ ಸೂರ್ಯ. ಇರು ನಾನೇ ಕೇಳ್ತೀನಿ ಅಂತ ಮುಂದೆ ಬಂದು ನಾನು ಕೇಳಿದ್ರೆ ಸರಿ ಹೋಗಲ್ಲ, ಅಪ್ಪನಿಗೆ ಹೇಳ್ತೀನಿ ಅಂತ ಸೂರ್ಯ ಹೋಗ್ತಾನೆ. ಅಪ್ಪ ಸಕ್ಕರೆ ಅಳ್ತಿದ್ದಾರಪ್ಪ ಅಂತಾನೆ ಸೂರ್ಯ. ತುಂಬ ವರ್ಷಗಳಿಂದ ನಾನು ಅವಳು ಅಳೋದನ್ನೇ ನೋಡಿಲ್ವಲ್ಲ, ಮನೋಜ ಮನೆ ಬಿಟ್ಟು ಹೋದಾಗ ಅವಳು ಅಳ್ತಿದ್ಲು ಅಷ್ಟೇ, ಅವನು ಮನೆಗೆ ಬಂದಮೇಲೆ ಸರಿ ಹೋದ್ಲು, ಈಗ ಯಾಕೆ ಅಳ್ತಿದ್ದಾಳೆ ಅಂತಾರೆ ರಂಗನಾಥ್ ಅವರು. ಗೊತ್ತಿಲ್ಲ ಕೇಳ್ಬಪ್ಪ ಅಂತಾನೆ ಸೂರ್ಯ. ರಂಗನಾಥ್ ಅವ್ರು ಬಂದು ಶಾಂತಿ ಯಾಕೆ ಹೇಳ್ತಿದೀಯಾ ಅಂತಾರೆ. ಕಣ್ಣಲ್ಲೇನಾದರೂ ಧೂಳು ಬೀಳ್ತೇನೆ ಅನ್ನೋವಾಗ ನಾನು ಜಡ ವಸ್ತು ತಾನೆ, ಕಣ್ಣಲ್ಲಿ ಧೂಳು ಬಿದ್ದಿರೋ ಥರ ಕಾಣ್ತಿದ್ದೀನಾ ಅಂತಾಳೆ. ಯಾಕೆ ಈ ಥರ ಮಾತಾಡ್ತಿದೀಯಾ ಅಂತಾರೆ ರಂಗನಾಥ್ ಅವರು.
ಸಕ್ಕರೆ ಅದೆಲ್ಲ ಏನೂ ಇಲ್ಲ, ಹೀರೋಯಿನ್ ಅಳ್ತಿರ್ಬೇಕಾದ್ರೆ ಬೇರೆ ಯಾರಾದರೂ ಬಂದು ಯಾಕೆ ಅಳ್ತಿದೀಯಾ ಅಂತ ಕೇಳೋದು ಬದಲು ಕಣ್ಣಲ್ಲಿ ಏನಾದರೂ ಧೂಳು ಬಿದ್ದಿದೆಯಾ ಅಂತ ಕೇಳ್ತಾರೆ. ಅವ್ರ ದುಃಖ ಎಲ್ಲ ಹೊರಟೋಗ್ಲಿ ಅಂತ ಆ ರೀತಿ ಕೇಳ್ತಾರೆ. ಅದನ್ನೇ ಅಪ್ಪ ಕೇಳ್ತಿರೋದು ಅಂತಾನೆ ಸೂರ್ಯ. ಅಳ್ತಿದ್ದೀರಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಕೇಳ್ತಿರೋದು ಅನ್ನುವಾಗ ಸಾಕು ನಿಲ್ಲಿಸು, ನಿಮ್ಮನ್ನೆಲ್ಲ ಕೇಳಿ ನಾನು ಅಳ್ಬೇಕಾ? ಶಾಂತಿ, ನೀನು ಅಳ್ತಿದೀಯಾ ಅಂದರೆ ನಂಗೆ ನಂಬಕ್ಕೆ ಆಗ್ತಿಲ್ಲ ಕಣೆ, ಏನಕ್ಕೆ ಅಳ್ತಿದೀಯಾ ಅಂತಾರೆ ರಂಗನಾಥ್ ಅವರು. ಅತ್ತೆ, ಅಳೋವಂಥದ್ದು ಏನಾಯಿತು? ನಿಮ್ಮನ್ನು ನೋಡಿದ್ರೆ ಮನಸ್ಸಿಗೆ ತುಂಬ ಸಂಕಟ ಆಗ್ತಿದೆ ಅಂತಾಳೆ ಮೀನಾ. ನಿನಗೆ ಸಂಕಟ ಆದರೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳು, ಸುಮ್ಮನೆ ಇಲ್ಲಿ ಬಂದು ಮಾತಾಡಬೇಡ್ವೆ, ಏನಾದರೂ ನಡೆದ್ರೆ ಸಾಕು ಗುಡುಗುಡು ಅಂತ ಓಡ್ ಬಂದ್ಬಿಡ್ತೀಯಾ ಅಂತಾಳೆ ಶಾಂತಿ. ಅಲ್ಲಿಗೆ ರವಿ ಶ್ರುತಿ ಬರ್ತಾರೆ. ಸಕ್ಕರೆ ಅಳ್ತಿದ್ದಾರೆ ಅಂತಾನೆ ಸೂರ್ಯ. ಅಮ್ಮ ಯಾಕಮ್ಮ ಅಳ್ತಿದೀಯಾ ಅಂತಾನೆ ರವಿ. ಶ್ರುತಿ, ಅತ್ತೆ ಕಣ್ಣೆಲ್ಲ ಕೆಂಪಾಗಿದೆ, ಏನಾದರೂ ಖಾರ ತಿಂದ್ರ ಅಂತಾಳೆ. ಶ್ರುತಿ ನೀನು ಸುಮ್ಮನಿರು ಅಂತಾನೆ ರವಿ. ಅಯ್ಯೋ ಇಲ್ಲ ಕಣೋ, ಅತ್ತೆ ಅಳೋದನ್ನ ನಾನು ನೋಡೇ ಇಲ್ವಲ್ಲ, ಅದಕ್ಕೆ ಹಾಗೆ ಹೇಳ್ದೆ ಅಂತಾಳೆ ಶ್ರುತಿ. ಯಾಕಮ್ಮ ಅಳ್ತಿದೀಯಾ, ಏನಾಯಿತು ಅಂತಾನೆ ರವಿ. ಏನೂ ಇಲ್ಲ, ಎಲ್ಲ ನೀವು ನಿಮ್ಮ ಕೆಲ್ಸಕ್ಕೆ ಹೋಗಿ ಅಂತಾಳೆ ಶಾಂತಿ. ಶಾಂತಿ ಹೀಗೆ ನಡು ಮನೇಲಿ ಕೂತ್ಕೊಂಡು ಅಳೋದು ಸರಿ ಇಲ್ಲ, ಅದೇನಾಯಿತು ಅಂತ ಹೇಳು ಅಂತಾರೆ ರಂಗನಾಥ್ ಅವರು. ಅಯ್ಯೋ ನಾನೇನು ಅಂತ ಹೇಳಿ ನನಗೆ ಹೇಳೋಕ್ಕಾಗ್ತಿಲ್ಲ ಅಂತಾಳೆ ಶಾಂತಿ. ನಿಮ್ಗೆ ಹೇಳೋಕ್ಕಾಗಲಿಲ್ಲ ಅಂದರೆ ಪೇಪರಲ್ಲಿ ಬರ್ದು ತೋರಿಸಿ ಅಂತಾನೆ ಸೂರ್ಯ. ಏನ್ರಿ ಎಲ್ಲ ಸಮಯನೂ ಒಂದೇನಾ ನಿಮಗೆ, ಸುಮ್ಮನೆ ಇರಿ ಅಂತಾಳೆ ಮೀನಾ. ಅಲ್ವೇ ಶಾಂತಿ, ನೀನೇನು ಹೇಳಿಲ್ಲ ಅಂದರೆ ನನಗೆ ಗೊತ್ತಾಗಬೇಕು, ವಿಷಯ ಏನು ಅಂತ ಬೇಗ ಹೇಳು ಅಂತಾರೆ ರಂಗನಾಥ್ ಅವರು. ಯಾರ ಮೇಲೆ ನಾನು ತುಂಬ ಪ್ರೀತಿ ಇಟ್ಕೊಂಡಿದ್ನೋ ಅವರೇ ನನ್ನ ಮನಸ್ಸನ್ನು ಇವತ್ತು ಒಡೆದಾಕ್ಬಿಟ್ರು ಅಂತಾಳೆ ಶಾಂತಿ. ಯಾರು ನಿನ್ನ ಮನಸ್ಸು ಒಡೆದಾಕಿದ್ದು ಅಂತಾರೆ ರಂಗನಾಥ್ ಅವರು. ಅಪ್ಪ ನಿಮ್ಗೆ ಅಷ್ಟು ಗೊತ್ತಾಗ್ತಿಲ್ವಾ, ತುಂಬ ಪ್ರೀತಿ ಇಟ್ಕೊಂಡಿರೋದು ಅಂದರೆ ಆ ಮನೋಜನ ಮೇಲೆ. ಅಮ್ಮ ಮನೋಜ ಏನಮ್ಮ ಮಾಡ್ದ ಅಂತಾನೆ ರವಿ. ಅದನ್ನು ನನ್ನ ಬಾಯಿಂದನೇ ಹೇಳಬೇಕಾ ಅಂತ ಗೋಳಾಡ್ತಿರ್ತಾಳೆ ಶಾಂತಿ. ಏನು ಹೇಳ್ದ ಅವನು ಅಂತಾರೆ ರಂಗನಾಥ್ ಅವರು. ರೂಮಿಂದ ಆಚೆ ಹೋಗು ಅಂತ ಹೇಳ್ದ ಅಂತಾಳೆ ಶಾಂತಿ. ಅಮ್ಮ ನಿಜವಾಗ್ಲೂ ಮನೋಜ ಹಾಗೆ ಹೇಳಿದ್ನ ಅಂತಾನೆ ರವಿ. ಹೌದು, ನನ್ನನ್ನೇ ರೂಮಿಂದ ಆಚೆ ಹೋಗು ಅಂತ ಬೈದ್ಬಿಟ್ಟ ಅಂತಾಳೆ ಶಾಂತಿ. ಸಕ್ಕರೆ ಹೀಗೆ ಅಳೋದನ್ನು ನೋಡಿರ್ಲಿಲ್ಲ, ಆ ಮನೋಜ ಹೀಗೆ ಹೇಳ್ತಾನೆ ಅಂತನೂ ಕೇಳಿರ್ಲಿಲ್ಲ. ಅವನು ಯಾಕೆ ಹಾಗಂದಿರ್ಬೋದು ಅಂತಾನೆ ಸೂರ್ಯ. ಸರಿ ಕೇಳೋಣ ಬಾ ಅಂತ ರವಿನ ಕರೀತಾನೆ. ಇಬ್ರು ಹೋಗಿ ಏ ಮನೋಜ ಮನೋಜ ಆಚೆ ಬಾರು ಅಂತಾನೆ. ಯಾಕೋ ಕೂಗಾಡ್ತಿದ್ಯಾ ಅಂತಾನೆ ಮನೋಜ. ಅಮ್ಮನ್ಗೆ ಯಾಕೋ ಹಾಗಂದೆ ಅಂತಾನೆ ರವಿ. ಸಕ್ಕರೆ ಅಳ್ತಿದ್ದಾರೆ ನೋಡು ಅಲ್ಲಿ ಅಂತಾರೆ. ಯಾಕೆ ಅಳ್ತಿದ್ದಾರೆ ಅಂತ ಮನೋಜ ನೋಡ್ತಾನೆ. ಏನಾಯ್ತಮ್ಮ, ಯಾಕೆ ಈ ಥರ ಅಳ್ತಿದ್ಯಾ ಅಂತಾನೆ ಮನೋಜ. ಏಯ್ ನೀನೇನೋ ಕೋಪದಲ್ಲಿ ಮಾತಾಡ್ಬಿಟ್ಟು ಮತ್ತೆ ಅಳ್ತಿದ್ಯಾ ಅಂತ ಕೇಳ್ತಿದ್ಯಲ್ಲೋ ಅಂತಾನೆ ಸೂರ್ಯ. ಮತ್ತೆ ಯಾಕೆ ಈ ಥರ ಅಳ್ತಿದ್ದೀರಾ, ನಿಮ್ಮನ್ನ ನೋಡೋಕೆ ತುಂಬ ಕಷ್ಟ ಆಗ್ತಿದೆ ಅಂತಾಳೆ ರೋಹಿಣಿ. ಅಪ್ಪ ಚಿಕ್ಕ ವಯಸ್ಸಲ್ಲಿ ಈ ಪೆಂಗಿನ್ಗೆ ನಾನೇನಾದರೂ ಒಡೆದು ಬೈದು ಮಾಡಿದ್ರೆ ಈ ಸಕ್ಕರೆ ಅಳ್ತಾ ನನಗೆ ಬೈತಿದ್ರು, ಅವನನ್ನ ಮುದ್ದು ಮಾಡಿ ಸಮಾಧಾನ ಮಾಡ್ತಿದ್ರು, ನೆನಪಿದೆ ಏನಪ್ಪ ಅಂತಾನೆ ಸೂರ್ಯ. ಏನಿದು ಸ್ಕೂಲ್ ಪನಿಷ್ಮೆಂಟ್ ಥರ ಹೇಳ್ತಿದ್ದೀರಲ್ಲ ಅಂತಾಳೆ ಶ್ರುತಿ. ಈ ಮನೋಜ ತಪ್ಪು ಮಾಡಿದರೆ ಅಮ್ಮ ಕೇಳ್ತಾನೆ ಇರಲಿಲ್ಲ, ನಾನು ಸೂರ್ಯ ತಪ್ಪು ಮಾಡಿದರೆ ಮಾತ್ರ ಪನಿಷ್ಮೆಂಟ್ ಇರ್ತಿತ್ತು ಅಂತಾನೆ ರವಿ. ಅವನು ಪ್ರೀತಿ ಮಗ ಅಲ್ವೇನೋ, ಅದಕ್ಕೆ ಆ ರೀತಿ ಮಾಡ್ತಿದ್ರು, ಈಗ ನೋಡಿದ್ರೆ ಅವನೇ ಏನೇನೋ ಮಾತಾಡ್ತಿದ್ದಾನೆ ಅಂತಾನೆ ಸೂರ್ಯ. ಲೇ ಮನೋಜ ಏನೋ ಇದು ಅಂತಾರೆ ರಂಗನಾಥ್ ಅವರು. ಅದು ಅಪ್ಪ ಅಂತ ಮನೋಜ ಹೇಳುವಾಗ ಇಲ್ಲ, ಯಾರು ಏನು ಮಾತಾಡೋದು ಬೇಡ, ಈಗ ನಾನು ಅವನಿಗೆ ಬೇಡವಾದವಳಾಗ್ಬಿಟ್ಟೆ ಅಂತಾಳೆ ಶಾಂತಿ. ನನ್ನನ್ನೇ ರೂಮ್ ಬಿಟ್ಟು ಆಚೆ ಹೋಗು ಅನ್ನೋ ಅಷ್ಟು ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾನೆ. ಶಾಂತಿ ಹಾಗನ್ನುವಾಗ ಸೂರ್ಯ ಸಕ್ಕರೆ ಫೀಲ್ ಮಾಡ್ಕೋತಿದ್ದಾರಪ್ಪ, ಅವ್ರು ಅಳೋದು ನಿಲ್ಲಿಸ್ಬೇಕು ಅಂದರೆ ಇವನಿಗೆ ಪನಿಷ್ಮೆಂಟ್ ಕೊಡಪ್ಪ ಅಂತಾನೆ ಸೂರ್ಯ. ಏನ್ರಿ ಇದು ಚಿಕ್ಕ ಮಕ್ಳು ಥರ ಅಂತಾಳೆ ಮೀನಾ. ಅಯ್ಯೋ ಮೀನಾ, ಇದು ಸಕ್ಕರೆ ಕೊಡ್ತಿದ್ದ ಪನಿಷ್ಮೆಂಟು. ಏಯ್ ಪನಿಷ್ಮೆಂಟ್ಗೆ ರೆಡಿ ಆಗೋ ಅನ್ನೋವಾಗ, ಏಯ್ ಸುಮ್ಮನೆ ಇರೋ ನೀನು, ಅಮ್ಮ ನಾನು ಸಾಧಾರಣವಾಗಲ್ವಮ್ಮ ಮಾತಾಡಿದ್ದು ಅಂತಾನೆ ಮನೋಜ. ನನ್ನ ಜೊತೆಗೆ ಇವರೇನು ಮಾತಾಡೋದು ಬೇಡ, ನನ್ನ ಜೊತೆ ಮಾತಾಡೋಕ್ಕೆ ಬೇರೆಯವರು ಇದ್ದಾರೆ, ಅವ್ರ ಜೊತೆ ನಾನೆಲ್ಲನೂ ಹೇಳ್ಕೊತೀನಿ ಅಂತಾಳೆ ಶಾಂತಿ. ಮತ್ತೆ ಏನತ್ತೆ ಹೀಗೆಲ್ಲ ಹೇಳ್ತಿದ್ದೀರಾ ಅಂತಾಳೆ ರೋಹಿಣಿ. ಏಯ್ ನೀನು ಮಾತಾಡಬೇಡ್ವೆ, ನಿನ್ನಿಂದನೇ ಹೀಗೆಲ್ಲ ಆಗ್ತಿರೋದು. ಏ ಮನೋಜ ಏನೋ ಇದು ಈ ಥರ ಹೇಳಿದೀಯಾ ಅಂತಾರೆ ರಂಗನಾಥ್ ಅವರು. ಇಲ್ಲ ಅಪ್ಪ, ನಾನು ನಾರ್ಮಲಾಗೆ ಮಾತಾಡಿದೆ, ಅಮ್ಮ ಅದನ್ನು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತಾನೆ ಮನೋಜ. ಏನ್ರಿ ಇವನು ಇಷ್ಟು ವರ್ಷ ದನಿ ಎತ್ತಿ ಮಾತಾಡಿದ್ದೇ ಇಲ್ಲ ನನ್ನ ಜೊತೆ ಹಾಗನ್ಬಿಟ್ಟು ಶಾಂತಿ ಮನೋಜ್ ಹತ್ರ ಹೋಗಿ ನನ್ನನ್ನು ರೂಮ್ ಬಿಟ್ಟು ಆಚೆ ಹೋಗು ಅಂತ ಹೇಳ್ದೆ ಅಲ್ವಾ, ಇನ್ನು ಸ್ವಲ್ಪ ದಿನ ಹೋದರೆ ಮನೆನೇ ಬಿಟ್ಟು ಆಚೆ ಹೋಗು ಅಂತೀಯ, ಮಾತಾಡಬೇಡ ನೀನು, ಮುಂದೆ ನೀನು ಅದೇ ಕೆಲಸ ಅಲ್ವಾ ಮಾಡೋದು ಅಂತ ಶಾಂತಿ ಜೋರಾಗಳಕ್ಕೆ ಶುರು ಮಾಡ್ತಾಳೆ. ಆಹಾ, ಅತ್ತೆ ಡ್ರಾಮಾ ಮಾಡಿ ಮನೋಜನ ಹೇಳ್ದ ಕೇಳೋಗಿ ಮಾಡ್ಕೋತಿದ್ದಾರೆ ಅಂತ ರೋಹಿಣಿ ಅನ್ಕೋತಿರ್ತಾಳೆ. ಅಮ್ಮ ಏನಮ್ಮ ನೀನು, ನಾನೇನೋ ಟೆನ್ಷನಲ್ಲಿ ಮಾತಾಡಿದೆ ಅಂತಾನೆ ಮನೋಜ. ಏಯ್ ನೀನು ಆಗ ಮಾತಾಡಿರೋದಕ್ಕೇ ಸಕ್ಕರೆ ಆಗಳ್ತಿರೋದು, ಮಂಡಿ ಊರಿ ನಿಂತ್ಕೊಳ್ಳೋ ಅಂತಾನೆ ಸೂರ್ಯ. ನಿನಗೆ ಶಿಕ್ಷೆ ಆದ್ರೇ ಅವ್ರಿಗೆ ಸಮಾಧಾನ ಆಗೋದು ಅನ್ನುವಾಗ, ಏನೋ ನಾನೀಗ ಮಂಡಿ ಊರು ನಿಂತ್ಕೋಬೇಕು ತಾನೇ, ಅಷ್ಟೇ ತಾನೇ, ನಾನು ನಿಂತ್ಕೋತೀನಿ ಅಂತ ಮನೋಜ ಮಂಡಿ ಊರು ನಿಂತ್ಕೋತಾನೆ. ನನ್ನ ಅಮ್ಮನಿಗೋಸ್ಕರ ನಾನು ಇಷ್ಟು ಮಾಡೋಕ್ಕಾಗಲ್ವಾ, ಅವ್ರಿಗೋಸ್ಕರ ನಾನು ಎಷ್ಟು ಬೇಕಾದ್ರೂ ಕಷ್ಟಪಡ್ತೀನಿ, ಅಮ್ಮನೇ ನನಗೆಲ್ಲ ಅಂತಾನೆ ಮನೋಜ. ಅವ್ರಿಲ್ಲ ಅಂದರೆ ನಾನಿಲ್ಲ ಅನ್ನೋವಾಗ ರೋಹಿಣಿ ಕೋಪ ಮಾಡ್ಕೋತಾಳೆ. ನಾನೇನೋ ಟೆನ್ಷನಲ್ಲಿ ಆ ರೀತಿ ಮಾತಾಡಿಬಿಟ್ಟೆ, ನಾನು ಮಾತಾಡಿದ್ದು ತಪ್ಪೇನೆ, ಅದಕ್ಕೆ ಅವ್ರಿಗೆ ನೋವಾಗಿದೆ. ಅಮ್ಮ ನನ್ನ ಜೊತೆ ಮಾತಾಡೋವರೆಗೂ 4 ದಿನ ಆದರೂ ಸರಿ ನಾನು ಹೀಗೆ ನಿಂತಿರ್ತೀನಿ ಅಂತಾನೆ ಮನೋಜ. ನಾನು ಕಟ್ಟಿರೋ ತಾಯ್ತ ಕೆಲಸ ಮಾಡ್ತಿದ್ದೆ ಅಂತ ಶಾಂತಿ ಅನ್ಕೋತಾಳೆ. ಮನೋಜ್ ನೀವೇನು ಹೀಗೆ ಮಂಡಿ ಊರು ಕುಳ್ತಿದ್ದೀರಲ್ಲ ಅಂತಾಳೆ ರೋಹಿಣಿ. ನೀನು ಸ್ವಲ್ಪ ಮಾತಾಡ್ದೇನೆ ಸುಮ್ಮನೆ ಇರ್ತೀಯಾ, ಎಲ್ಲ ನಿನ್ನಿಂದನೇ ಆಗಿದ್ದು, ನನಗೆ ಟೆನ್ಷನ್ ಆಗೋ ಹಾಗೆ ನೀನೇ ಮಾಡಿದ್ದು, ಅದರಿಂದನೇ ನನ್ನ ಅಮ್ಮನ್ನ ಬೈದೆ, ನನಗೆ ಈ ಕೆಲಸ ಮಾಡೋಕೆ ಬಿಡು, ನನಗೆ ಅಮ್ಮನೇ ಎಲ್ಲ ಅಂತಾನೆ ಮನೋಜ. ಶ್ರುತಿ ಅದನ್ನೆಲ್ಲ ವೀಡಿಯೋ ಮಾಡೋಕೆ ನೋಡ್ತಾಳೆ. ಮೀನಾ ಶ್ರುತಿ ಏನಿದು ಅಂತಾಳೆ. ಇದು ಅಮ್ಮ ಮಗನ ಸೆಂಟಿಮೆಂಟು, ಇದನ್ನೆಲ್ಲ ರೀಲ್ಸ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂತಾಳೆ. ಶ್ರುತಿ ಈ ಥರ ಮಾಡಿದರೆ ಅಮ್ಮನಿಗೆ ಇನ್ನೂ ಕೋಪ ಬರುತ್ತೆ, ನೀನು ಸುಮ್ಮನಿರು ಅಂತಾನೆ ರವಿ. ಏ ಇಂಥ ಕಂಟೆಂಟ್ ಎಲ್ಲ ಮತ್ತೆ ಸಿಗೋಲ್ವೋ ಅನ್ನೋವಾಗ, ಕರೆಕ್ಟ್ ಸೋಂಪಪುಡಿ, ಇಂಥ ಸೆಂಟಿಮೆಂಟ್ ಎಲ್ಲ ಮತ್ತೆ ಮತ್ತೆ ಬರ್ತಾ ಇರೋಲ್ಲ ಅಂತಾನೆ ಸೂರ್ಯ. ರವಿ ಬೇಡ ಅಂತ ಸುಮ್ಮನಿರಿಸ್ತಾನೆ. ರಂಗನಾಥ್ ಅವರು, ಏ ಮನೋಜ್ ಏನೋ ನೀನು ಚಿಕ್ಕ ಹುಡುಗನ ಥರ ಹೀಗೆ ನಿಂತಿದೀಯಲ್ಲ ಅಂತಾರೆ. ಅಮ್ಮನಿಗೋಸ್ಕರ ಪನಿಷ್ಮೆಂಟ್ ತಗೊಂಡಿದ್ದೀನಿ ಬಿಡಪ್ಪ ಅಂತಾನೆ ಮನೋಜ. ಮನೋಜ ಬೇಡಪ್ಪ, ಕಾಲು ನೋವು ಬರುತ್ತೆ, ಎದ್ದೇಳಪ್ಪ ಅಂತ ಶಾಂತಿ ಹೋಗಿ ಮನೋಜ್ನ ಕೇಳ್ತಾಳೆ. ಇಲ್ಲಮ್ಮ, ನೀನು ಅಳೋದು ನಿಲ್ಸೋವರೆಗೂ ನಾನು ಎದ್ದೊಳಲ್ಲ ಅಂತಾನೆ ಮನೋಜ.
ನಾನು ಇನ್ಮೇಲೆ ಅಳೋಲ್ಲ, ಎದ್ದೋಳಪ್ಪ ಅಂತಿರ್ತಾಳೆ ಶಾಂತಿ. ಏ ಮನೋಜ, ಸಕ್ಕರೆನೇ ಹೇಳ್ತಿದ್ದಾಳಲ್ಲೋ, ಎದ್ದೋಳು ಅಂತಾರೆ. ಇಲ್ಲಪ್ಪ, ಅಮ್ಮ ಇನ್ನೂ ಅಳ್ತಾನೇ ಇದ್ದಾರೆ, ನಗೋವರೆಗೂ ನಾನು ಎದ್ದೋಳಲ್ಲ ಅಂತಾನೆ ಮನೋಜ. ಅಯ್ಯಯ್ಯೋ, ನಾನು ಅಳ್ತಿಲ್ಲ, ಎದ್ದೋಳಪ್ಪ ಅಂತ ಹೇಳುವಾಗ, ಇಲ್ಲಮ್ಮ ನೀನು ಸ್ವಲ್ಪ ನಗು, ಹಾಗೆ ಎದ್ದೇಳ್ತೀನಿ ಅಂತಾನೆ ಮನೋಜ. ಶಾಂತಿ ನಾನು ನಗ್ತಾ ಇದ್ದೀನಿ ನೋಡಪ್ಪ ಅಂತ ನಗೋಕೆ ಶುರು ಮಾಡ್ತಾಳೆ. ರಂಗನಾಥ್ ಅವರು ಅದನ್ನ ನೋಡಿ ಅಯ್ಯೋ ದೇವ್ರೇ ಅಂತ ತಲೆ ಚಚ್ಕೊಂಡು ಕೈ ಮುಗಿತಾರೆ. ಇದಕ್ಕಿಂತ ನೀನು ಅಳೋದೇ ಚೆನ್ನಾಗಿತ್ತು ಅಂತಾರೆ. ಎಲ್ಲರೂ ನಗ್ತಿರ್ತಾರೆ. ನೀನು ಎದ್ದೇಳಪ್ಪ ಅಂತಾಳೆ ಶಾಂತಿ. ಸಾರಿ ನಮ್ಮ, ನಿನಗೆ ನನ್ನ ಮೇಲೆ ಕೋಪ ಇಲ್ವಾ ಅಂತಾನೆ ಮನೋಜ. ಇಲ್ಲಪ್ಪ, ನಾನು ಯಾಕೆ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳಿ, ನೀನು ಹಾಗೆ ಹೇಳ್ದಿಯಲ್ಲ ಅದಕ್ಕೆ ನನ್ನ ಮನಸ್ಸಿಗೆ ತುಂಬ ಕಷ್ಟ ಅನ್ನಿಸ್ತು ಅಷ್ಟೇ ಅಂತಾಳೆ. ಸಾರಿ ನಮ್ಮ, ಇನ್ನೊಂದ್ಸರಿ ಹಾಗೆ ಮಾತಾಡಲ್ಲ ಅನ್ನೋವಾಗ, ನನಗೆ ಗೊತ್ತಪ್ಪ, ಎಷ್ಟೇ ಆದರೂ ನೀನು ನನ್ನ ಮಗ ಅಲ್ವಾ, ನೀನು ಯಾರ ಮಾತನ್ನು ಕೇಳಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ನಿನಗೆ ಕೆಲಸಕ್ಕೆ ಟೈಮ್ ಆಯಿತು, ನೀನು ಹೊರಡು ಅಂತಾಳೆ ಶಾಂತಿ. ರೋಹಿಣಿನ ನೋಡ್ತಾ ರೂಮಿಗೆ ಹೋಗ್ತಾಳೆ. ಎಲ್ಲರೂ ಇವ್ರನ್ನೇ ನೋಡ್ತಿರ್ತಾರೆ. ಒಳ್ಳೆ ಸೀನ್ ಮಿಸ್ ಆಯಿತು ಅಂತ ಶ್ರುತಿ ಹೇಳ್ತಾಳೆ. ಕೆಲ್ಸಕ್ಕೆ ಟೈಮ್ ಆಯಿತು, ಬಾ ಹೋಗೋಣ ಅಂತ ರವಿ ಹೇಳ್ಕೊಂಡು ಹೋಗ್ತಾನೆ ಶ್ರುತಿನ. ಮೀನಾ, ಇಲ್ಲಿ ಬೇರೆ ಏನೋ ನಡೀತಿದೆ ಅಂತಾನೆ ಸೂರ್ಯ. ಏನು ನಡೀತಿದೆ ಅಂತಾಳೆ ಮೀನಾ. ನನಗೂ ಅದು ಅರ್ಥ ಆಗ್ತಿಲ್ಲ, ಈ ಸಕ್ಕರೆಗೂ ಪಾರ್ಲರಮ್ಮನಿಗೂ ಸೈಲೆಂಟಾಗಿ ಏನೋ ವಾರ್ ನಡೀತಿದೆ ಅಂತಾನೆ ಸೂರ್ಯ. ಸದ್ಯ ಸಮಸ್ಯೆ ಎಲ್ಲ ಮುಗೀತಲ್ಲ, ಬನ್ನಿ ಕಾಫಿ ಕೊಡ್ತೀನಿ ಅಂತ ಮೀನಾ ಕರ್ಕೊಂಡು ಹೋಗ್ತಾಳೆ. ಬರ್ತಾ ಬರ್ತಾ ಎಲ್ಲ ವಿಷಯಕ್ಕೂ ಡ್ರಾಮಾ ಮಾಡೋದೇ ಆಗೋಯ್ತು. ಸಣ್ಣ ವಿಷಯನ ಇಷ್ಟೊಂದೆಲ್ಲ ದೊಡ್ಡದಾಗಿ ಮಾಡಬೇಕಿತ್ತಾ? ಹೀಗೆ ಆದರೆ ಮುಂದೆ ಏನು ಮಾಡೋದು ಅಂತ ಮನೋಜ ಹೇಳ್ಕೊತಿರ್ತಾನೆ. ಆಗ ರೋಹಿಣಿ ನಾನು ಕಟ್ಟಿರೋ ತಾಯ್ತ ಒಳ್ಳೆ ಕೆಲಸ ಮಾಡ್ತಿದ್ದೆ ಅನ್ಕೋತಾಳೆ. ಈ ಕಡೆ ಶಾಂತಿ ಕಸ್ತೂರಿ ಮನೇಲಿ ಇರಬೇಕಾದ್ರೆ ವಿಶಾಲಕ್ಷಮ್ಮ ಅಲ್ಲಿಗೆ ಬರ್ತಾಳೆ. ಏನು ಮಾಸ್ಟರ್, ನಾನೇ ಬೇಗ ಬಂದ್ಬಿಟ್ನಾ, ಯಾರೂ ಬಂದೇ ಇಲ್ಲ ಅಂತಾಳೆ. ನಿಮ್ಗೆ ಗೊತ್ತಾ ಮಾಸ್ಟರ್, ನಿಮ್ಮ ಮಗ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಥರ ವೇಷ ಹಾಕೊಂಡು ಬಂದು ನನ್ನ ಮನೇಲಿರೋ ದುಡ್ಡನ್ನೆಲ್ಲ ಎತ್ಕೊಂಡು ಹೋದ ಅಂತಾಳೆ. ಏನು ಸೂರ್ಯ ನಿಮ್ಮ ಮನೇಲಿರೋ ಎಲ್ಲ ದುಡ್ಡನ್ನು ಎತ್ಕೊಂಡು ಬಂದ್ಬಿಟ್ನಾ ಅಂತಾಳೆ ಕಸ್ತೂರಿ. ಈ ಥರ ಎಲ್ಲ ಯಾಕೆ ಹೇಳ್ತಿದ್ದೀರಾ, ಅವನ ದುಡ್ಡನ್ನ ಅವ್ನು ಎತ್ಕೊಂಡು ಬಂದ ಅಂತ ಮಾತ್ರ ಹೇಳಿ ಅಂತಾಳೆ ಕಸ್ತೂರಿ. ಅಲ್ಲ, ಆ ಹೂ ಕಟ್ಟೋಳ್ ದುಡ್ಡನ್ನ ನೀನು ಕಳ್ಳನ ಬಿಟ್ಟು ಕಳ್ತನ ಮಾಡಿಸ್ದೆ, ನನ್ನ ಹೆಂಡತಿ ದುಡ್ಡು ಹೋದ್ರೆ ಗಂಡ ಸುಮ್ಮನೆ ಇದ್ಬಿಡ್ತಾನಾ? ಅದಕ್ಕೆ ಅವನು ನಿನ್ನ ಮನೆಯಿಂದ ದುಡ್ಡು ಎತ್ಕೊಂಡು ಬಂದಿದ್ದಾನೆ, ಇದರಲ್ಲಿ ಯಾವ ತಪ್ಪು ಇಲ್ವಲ್ಲ ಅಂತಾಳೆ ಶಾಂತಿ. ಏನು ಮಾಸ್ಟರ್, ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂದರೆ ಈ ಥರ ಮಾತಾಡ್ತಿದ್ದೀರಲ್ಲ ಅಂತಾಳೆ ವಿಶಾಲಾಕ್ಷಿ. ನಾನು ಯಾಕೆ ನಿನಗೆ ಸಪೋರ್ಟ್ ಮಾಡಬೇಕು, ನೀನು ತಿಳ್ಕೊಂಡಿರೋದು ತಪ್ಪು ಅಂತಾಳೆ ಶಾಂತಿ. ಏನು ಮಾಸ್ಟರ್, ನೀವಾ ಈ ಥರ ಮಾತಾಡ್ತಿರೋದು ಅಂತಾಳೆ ವಿಶಾಲಾಕ್ಷಿ. ನೀವು ಹೇಳಿದ್ಮೇಲೆ ಅಲ್ವಾ ಹೀಗೆಲ್ಲ ಮಾಡಿರೋದು ಅನ್ನೋವಾಗ, ನಾನೇನು ಹೇಳ್ದೆ, ಅವಳಿಗೆ ಆರ್ಡ್ರು ಸಿಗದೆ ಇರೋವಾಗ ಮಾಡು ಅಂತ ಹೇಳ್ದೆ ಅಷ್ಟೇ. ನಾನು ಮೀನಾ ಹತ್ರ ದುಡ್ಡು ಕಳ್ತನ ಮಾಡೋಕೆ ಹೇಳಲಿಲ್ಲ, ಅವಳನ್ನ ಕೆಳಗೆ ತಳ್ಳಿ ಕೈ ನೋವಾಗೋ ಹಾಗೆ ಮಾಡು ಅಂತ ನಾನು ಹೇಳಲಿಲ್ಲ ಅಂತಾಳೆ. ಮಾಡೋದೆಲ್ಲ ನೀನೇ ಮಾಡಿ ಈಗ ಬಂದು ಸೂರ್ಯ ದುಡ್ಡು ಎತ್ಕೊಂಬಂದ ಅಂತ ಹೇಳಿದ್ರೆ ಏನು ಅರ್ಥ ಅಂತಾಳೆ. ಅವನ ದುಡ್ಡನ್ನ ನಿನ್ನ ಹತ್ರ ಬಿಟ್ಟು ಅವನೇನು ಮಾಡಬೇಕು ಅಂತಾಳೆ ಶಾಂತಿ. ಏನು ಮಾಸ್ಟರ್ ಹೀಗೆ ಹೇಳ್ತಿದ್ದೀರಾ, ಮೀನಾ ನಿಮ್ಗೆ ಆಗದೆ ಇರೋ ಸೊಸೆ, ಅವಳು ಮುಂದೆ ಡೆಕೋರೇಷನ್ ಮಾಡದೇ ಇರೋಹಾಗಲಿ ಅಂತ ತಾನೇ ನೀವು ಹೇಳಿದ್ದು ಅಂತಾಳೆ ವಿಶಾಲಾಕ್ಷಿ. ಹಾಗನ್ನೋವಾಗ ನಾನು ಹೇಳಿದ್ದು ನಿಜಾನೇ, ಅದಕ್ಕೆ ಅಂತ ಅವಳನ್ನ ತಳ್ಳಿ ಕೈ ನೋವಾಗೋ ಹಾಗೆ ಮಾಡು ಅಂತ ನಾನು ಹೇಳಿದ್ನಾ? ಅವಳಿಗೆ ಇನ್ನೇನಾರು ಆಗಿದ್ರೆ ಏನು ಗತಿ? ಇಂಥ ರೌಡಿತನ ಎಲ್ಲ ನನ್ನ ಹತ್ರ ನಡೆಯಲ್ಲ. ಸಾಕು, ಇನ್ಮೇಲೆ ನೀನು ಇಲ್ಲಿ ಎಲ್ಲ ಡ್ಯಾನ್ಸ್ ಕಲಿಯೋಕೆ ಬರಬೇಡ. ಏನು ಮಾಸ್ಟರ್ ಹೀಗೆಲ್ಲ ಹೇಳ್ತಿದ್ದೀರಾ? ನಾನು ನಿಮಗೋಸ್ಕರ ಪೂಜೆ ಎಲ್ಲ ಇಟ್ಕೊಂಡಿದ್ದೆ ಅಂತಾಳೆ ವಿಶಾಲಾಕ್ಷಿ. ನೀನು ಡ್ಯಾನ್ಸ್ ಶುರು ಮಾಡಿ ಇನ್ನೂ 3 ತಿಂಗಳಾಗಲಿಲ್ಲ, ಆಗಲೇ ಸಲಗ ಪೂಜೆ ಇಟ್ಕೊಂಡಿದೀಯಾ? ಇದನ್ನೇ ನಾಟ ಅನ್ಕೊಂಡಿದೀಯಾ? ಈ ಥರ ಅರ್ಜೆಂಟ್ ಮಾಡೋರಿಗೆಲ್ಲ ನಾನು ಭರತನಾಟ್ಯ ಹೇಳ್ಕೊಡೋಕ್ಕಾಗಲ್ಲ. ನೋಡು ವಿಶಾಲಾಕ್ಷಿ, ನೀನು ನಾಳೆ ಇಲ್ಲ ಇಲ್ಲ ಇವತ್ತಿಂದನೇ ನೀನು ಇಲ್ಲಿಗೆ ಬರಬೇಡ, ನೀನು ಹೋಗ್ಬೋದು ಅಂತಾಳೆ. ಕಸ್ತೂರಿ ಖುಷಿ ಪಡ್ತಿರ್ತಾಳೆ. ಮಾಸ್ಟರ್ ಏನಿದು ದಿಢೀರ್ನೆ ಅಂತಾಳೆ ವಿಶಾಲಾಕ್ಷಿ. ನಮ್ಮನೆಯವ್ರಿಗೆ ವಿಷಯ ಎಲ್ಲ ಗೊತ್ತಾಗಿದೆ. ನೀನು ನನ್ನ ಜೊತೆ ಇದ್ದು ಮೀನಾ ಹತ್ರ ಯಾರನ್ನೋ ಗಾಡಿ ಕಳಿಸಿ ಕಳ್ತನ ಮಾಡಿಸಿದೀಯಾ, ಅವಳಿಗೆ ನೋವಾಗೋ ಹಾಗೆ ಮಾಡಿದೀಯಾ, ಇದೆಲ್ಲ ನಮ್ಮನೆಯವ್ರಿಗೆ ಚೆನ್ನಾಗಿ ಗೊತ್ತು. ನಮ್ಮನೇಲಿ ನನಗೆ ಚೆನ್ನಾಗಿ ಬೈದರು. ಇದಾದ ನಂತರನೂ ನಾನು ನಿನ್ನ ಜೊತೆ ಇದ್ದರೆ ನಮ್ಮ ಮನೆಯವರು ನನ್ನನ್ನು ಸುಮ್ಮನೆ ಬಿಡ್ತಾರಾ? ಶಾಂತಿ ಹಾಗನ್ನೋವಾಗ ಏನು ಮಾಸ್ಟರ್ ನೀವು ನನ್ನ ಜೊತೆ ಈ ಥರ ನಡ್ಕೋತಿದ್ದೀರಾ? ಸಲಂಗ ಪೂಜೆ ಮಾಡೋಕೆ ಅಂತ ನಾನು ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ ಅಂತಾಳೆ ವಿಶಾಲಾಕ್ಷಿ. ನಾನೊಂದು ಸ್ಟೇಜ್ನೇ ಸಿದ್ಧ ಮಾಡಿದೆ ಅನ್ನೋವಾಗ ಏನು ಸ್ಟೇಜ್ ಹಾಕ್ಸಿದ್ಯಾ ಅಂತಾಳೆ ಕಸ್ತೂರಿ. ಸ್ಟೇಜ್ ಮೇಲೆ ನಾನು ಮಾಸ್ಟರ್ಗೆ ದುಡ್ಡು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಮಾಸ್ಟರೇ ಬೇಡ ಅಂತಿದ್ದಾರಲ್ಲ ಅಂತಾಳೆ ವಿಶಾಲಾಕ್ಷಿ. ನೋಡು ವಿಶಾಲಾಕ್ಷಿ, ನನಗದ್ರ ಅವಶ್ಯಕತೆ ಇಲ್ಲ, ನೀನು ನಿನ್ನ ಮನೆಗೆ ಹೋಗ್ಬೋದು ಅಂತಾಳೆ. ಶಾಂತಿ ಹಾಗನ್ನೋವಾಗ ವಿಶಾಲಾಕ್ಷಿ ಸ್ವಲ್ಪ ಯೋಚನೆ ಮಾಡಿ ಮಾಸ್ಟರ್ ಅಂತಾಳೆ. ಅದೆಲ್ಲ ಇನ್ಮೇಲೆ ನಡೆಯಲ್ಲ, ಮೀನಾ ನನಗಾಗದೇ ಇರೋ ಸೊಸೆನೇ ಇರ್ಬೋದು, ಆದರೆ ನೀನು ಎಲ್ಲೇ ಮೀರಿ ನಡ್ಕೊಂಡಿದೀಯ, ನೀನು ಆ ರೀತಿ ಇನ್ಮೇಲೆ ಮಾಡೋ ಹಾಗಿಲ್ಲ. ಇನ್ಮೇಲೆ ಅವ್ಳ ಡೆಕೋರೇಷನ್ ಕೆಲಸಕ್ಕೆ ನಿನ್ನಿಂದ ಯಾವ ತೊಂದರೆನೂ ಆಗಬಾರ್ದು. ನೀನೇನಾದರೂ ಅವಳಿಗೆ ತೊಂದರೆ ಕೊಟ್ಟರೆ ಅದು ನಿನಗೆ ಒಳ್ಳೇದಲ್ಲ. ಸೂರ್ಯ ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ, ಮೊದಲು ಇಲ್ಲಿಂದ ಹೋಗು ಅಂತಾಳೆ. ಅರ್ಥ ಆಯಿತು ಮಾಸ್ಟರ್, ಏನೇ ಆಗಲಿ ನೀವೆಲ್ಲ ಒಂದೇ ಕುಟುಂಬದವರಲ್ವಾ, ಯಾರನ್ನ ನಂಬೋದು ಯಾರನ್ನ ಬಿಡೋದು, ಬರ್ತೀನಿ ಕಸ್ತೂರಿ ಅಂತ ಹೇಳೋಗ್ತಾಳೆ ವಿಶಾಲಾಕ್ಷಿ. ಯಾರು ನಂಬೋದು ಗೊತ್ತಿಲ್ಲ ಅಂತ ಇವಳು ಹೇಳ್ಬೇಕಾ ಅಂತ ಶಾಂತಿ ಹೇಳುವಾಗ ಕಸ್ತೂರಿ ಶಾಂತಿನೇ ನೋಡ್ತಿರ್ತಾಳೆ. ಏ ಕಸ್ತೂರಿ, ಏನೇ ಹೀಗೆ ನೋಡ್ತಿದೀಯಾ ಅಂತಾಳೆ ಶಾಂತಿ. ಅಲ್ಲ ಶಾಂತಿ, ದಿಢೀರಂತ ಮೀನಾಗೆ ಹೀಗೆ ಸಪೋರ್ಟ್ ಮಾಡ್ತಿದೀಯಲ್ಲ, ಇನ್ಮೇಲೆ ಮೀನಾಗೆ ಸಪೋರ್ಟ್ ಮಾಡು, ಅದೇ ಒಳ್ಳೇದು ಅಂತಾಳೆ ಕಸ್ತೂರಿ. ಹೇಗೆ ಮೀನಾ ಮೇಲೆ ಇಷ್ಟೊಂದು ಪ್ರೀತಿ ಬಂದ್ಬಿಟ್ಟಿದೆ ಅನ್ನೋವಾಗ ಏನು ಪ್ರೀತಿ ಉಕ್ಕು ಕರಿತಾ ಇದೆ, ಸಾಕು ನಿಲ್ಸೆ, ಯಾವತ್ತಿದ್ರೂ ನನಗಾಗದೇ ಇರೋಳೆ ಆ ಹೂ ಕಟ್ಟೋಳು, ಮತ್ತೆ ಮೀನಾಗೆ ಸಪೋರ್ಟ್ ಮಾಡಿ ಆ ವಿಶಾಲಾಕ್ಷಿನ ಮನೆಗೆ ಹೋಗು ಅಂತ ಹೇಳ್ಬಿಟ್ಟಿಯಲ್ಲ ಅಂತಾಳೆ ಕಸ್ತೂರಿ. ನಮ್ಮ ಮನೆಯವ್ರು ಹೇಳಿದ್ರು, ಯಾರ ಕೆಲಸದಲ್ಲಿ ವಿರೋಧಿಗಳು ಜಾಸ್ತಿ ಇರ್ತಾರೋ ಅದನ್ನೆಲ್ಲ ಮೀರಿ ಅವರು ಕೆಲಸ ಮಾಡ್ತಾರೋ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳೋರಿಗೆ ದೇವರ ಆಶೀರ್ವಾದ ಯಾವಾಗಲೂ ಇರುತ್ತೆ. ಅವ್ರಿಗೆ ಎಷ್ಟೇ ಕಷ್ಟ ಬಂದರೂ ಅವರು ಅದನ್ನೆಲ್ಲ ಎದುರಿಸಿ ದೊಡ್ಡ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಸರಿ ಅದಕ್ಕೆ ಅಂತಾಳೆ ಕಸ್ತೂರಿ. ಆ ಹೂ ಕಟ್ಟೋಳಿಗೆ ಈ ವಿಶಾಲಾಕ್ಷಿ ಎದುರಾಳಿ ಅಲ್ವಾ, ಅದಕ್ಕೆ ಬರಬೇಡ ಅಂತ ಹೇಳಿದೆ, ಇಲ್ಲ ಅಂದರೆ ಆ ಹೂ ಕಟ್ಟೋಳು ದೊಡ್ಡ ಸ್ಥಾನಕ್ಕೆ ಹೊಟ್ಟೋಗ್ಬಿಡ್ತಾಳೆ, ಅದಕ್ಕೆ ಅವಳಿಗೆ ಎದುರಾಳಿನೇ ಇರಬಾರ್ದು ಅಂತ ಆ ವಿಶಾಲಾಕ್ಷಿನ ಬರಬೇಡ ಅಂತ ಕಟ್ ಮಾಡಿಬಿಟ್ಟೆ ಅಂತಾಳೆ ಶಾಂತಿ. ಆ ಮೀನಾ ಎತ್ತರ ಸ್ಥಾನಕ್ಕೆ ಹೋಗಬಾರ್ದು, ಅವಳು ಎತ್ತರ ಸ್ಥಾನಕ್ಕೆ ಹೋಗೋಕೆ ನಾನು ಬಿಡೋದೂ ಇಲ್ಲ. ಯಾರಾದರೂ ಎದುರಾಳಿ ಇದ್ದರೆ ತಾನೇ ಅವಳು ಬೆಳೆಯೋದು, ಎದುರಾಳಿ ಇಲ್ಲದೆ ಇದ್ದರೆ ಹೇಗೆ ಬೆಳೀತಾಳೆ, ಅದಕ್ಕೆ ಕಟ್ ಮಾಡಿಬಿಟ್ಟೆ ಅಂತಾಳೆ. ಯಾವತ್ತೂ ನೀನು ನಿನ್ನ ಹಠ ಬಿಡಲ್ಲ ಅಂತ ಕಸ್ತೂರಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.